ಎರಡು ಕೋಡಿ ಮೂರು ಆಗ್ಯಾವ,
ಪ್ಯಾರೆ
ಎರಡು ಕೋಡಿ
ಆಗವ ಪ್ಯಾರೆ.
ಆರು ಮೂರು ಒಂಬತ್ತ ಕೂಡಿನಿ ಆಡೋಣ ಜೋಕಾಲಿ ಬಸವಣ್ಣ ಆಡೋಣ ಜೋಕಾಲಿ. ಆರು ಮೂರು ಒಂಬತ್ತ ಕೂಡಿನಿ ಆಡೋಣ ಜೋಕಾಲಿ. ಜೋಲೈಡಿ ಜೋಕಾಲಿ ಜೋಲಿ ಜಾರಿಗೆರೆ ಬಿದ್ದಿಯೋ ಬಕ್ಕ ಬಾರ್ಲಿ, ಜಾರಿಗೆರೆ ಬಿದ್ದಿಯೋ ನ್ಯಾರಿ ವಾರಿ ಮಂದಿಗೆಲ್ಲ ಗುರಿಯಾಗ ಬ್ಯಾಡ ತಮ್ಮ ಯಾತಕ್ಕ ಜನ. ನ್ಯಾರಿ ವಾರಿ ಮಂದಿಗೆಲ್ಲ ಗುರಿಯಾಗ ಬ್ಯಾಡ ತಮ್ಮ ಯಾತಕ್ಕ ಜನದಾರನಿ. ಪಾಲ ಇಡ ಆಧಾರದಲ್ಲಿ ನಾದ ಇಡೋ ನಿರ್ಧಾರದಲ್ಲಿ ನಾದ ಇಡ ನಿದ್ದೆ ಗಣ್ಣಗೆದ್ದ ಬಿದ್ದ ಹಾಡ ಬ್ಯಾಡ ತಮ್ಮ ಸುದ್ದ ಇಡುವೆ. ಸಾವಳಗೆ ಮ್ಯಾಲೆ ಹೋದ ದಾರಿಯಲ್ಲಿ ಸಿದ್ದಾರ ಗೋಡೆ ಇರುವುದ ಗಿರಿಯಲ್ಲಿ, ಸಿದ್ದಾರ ಗೋಡೆ ಭಕ್ತಿಯಿಂದ ಅಭ್ಯಾಸ ಮಾಡುವೇನೋ ದಸ್ತಗಿರನ ಸಾಲಿ. ಭಕ್ತಿಯಿಂದ ಅಭ್ಯಾಸ ಮಾಡುವೇನೋ ದಸ್ತಗಿರನ ಸಾಲಿ. ಯಾಕಂದ್ರ ಒಂದು ದುಡ್ಡು ಕೊಟ್ಟು ಹಚ್ಚೋದು, ಎರಡು ದುಡ್ಡು ಕೊಟ್ಟು ಬಿಡಿಸೋದು ಇವ್ರಿಗೆ.
ಹ ನಡ್ದತ್ತೇವ ಹಂಗ.
ಒತ್ತಾಟಿಗೆ ಚಾಲು ಮಾಡ್ಯಾನ ನೋಡ್ರಿ.
ಹ
ಬರೋಬ್ಬರಿ ಇಲ್ಲಿ ಬಾರಾಕ ಟೇಜಿನ ಮ್ಯಾಗ ನಿಂತಾನ.
ಸವ್ವ ಎರಡಕ್ಕೆ.
ಈಗ ಎರಡು ಗಂಟೆ ಸಮಯ ಆಗೈತಿ, ಇಲ್ಲಿ ತನಕ ಬಿಡ್ಲಿಲ್ಲ ನೋಡ್ರಿ ಅವ.
ಹಾ ಹಂಗ ಅವ್ರಿ.
ಹಂಗ್ಯಾಕೋ ಬಸಣ್ಣ? ಅಲ್ಲ, ಎಲ್ಲಿ ಹೋಗ್ಯಾನ ನೋಡ್ರಿ ಅವ್ರು ಮೂರು ಮಂದಿ ಹೋಗಿಬಿಟ್ರು.
ಏ ಹಾದ್ರಲ್ರ ಅವ್ರ.
ವೈರಿ ಎದುರಿಗಿದ್ರ ಲಡಾಯಿ ಆಡ್ಲಾಕ ಚಂದ
ವೈರಿ ಇಲ್ಲ ಅಂದ್ರೆ ಯಾರ ಕೂತು ಮುತ್ಯಾನ್ ಕೂಡ ಲಡಾಯಿ ಮಾಡೋದು.
ಅಲ್ಲ. ಇದು ಕಲಾವಂತರ ಲಕ್ಷಣ ಅಲ್ಲ ಬಸ್ಸು.
ಹಾ
ನೀ ಖರೆ ಕಲಾವಂತರ ಜಾಣ ಮರಿ ಇದ್ರ ಇಲ್ಲಿ ಬಂದ ಕುಂಡ್ರ,
ನಿಮ್ಮ ಅಪ್ಪನ ಗತ್ಲೆ.
ಮತ್ತ ನೀ ಹರಿಗಾಡ್ದ ನಿನಗೆ ಚಟ ಬಿದ್ರ ನಾ ಏನು ಮಾಡ್ಲಿ?
ಹಾ
ನೀವು ಸ್ವರ್ಗಾಡ್ದು ಮಾಡಬೇಡ, ಇಲ್ಲಿ ಕೂತು ಕೇಳೋದು ಮಾಡ. ನಾವ್ ಯಾರು ಹೋಗಿದೀವ ನಿನ್ ಕತಕ ಅಲ್ಲದ ದಗದ.
ಹೌದಲ್ಲವ?
ಇದು ಕಲಾವಂತರ ಲಕ್ಷಣ ಅಲ್ಲ. ಅದಕ್ಕೆ ಏನು ಹೇಳ್ತಾನ್ರಿ?
ಏನ್ ಹೇಳ್ತಾನವ?
ಏನು ಒಂದು ಗುಡ್ಡ ಸುತ್ತಾಕಿದ, ಏನು ಎರಡು ಗುಡ್ಡ ಸುತ್ತಾಕಿದ ನೋಡ್ರಿ, ಎಲ್ಲೆಲ್ಲಿಗೂ ಹೋಗಿ ಬರ್ತಾನ.
ಹಾ ಎಲ್ಲೆಲ್ಲವ?
ಯಾವ ಸಿದ್ಧಾರೂಢರು ಸ್ವಾ ಸ್ವಾಮಿಗಳ ಹತ್ರ ಹೋಗಿ ಬಂದ.
ಹಾ ಏ ಬಂದಲ್ಲ.
ಏ ಬಂದ್ರಿ ಜಾಣ ಮರಿ ಐತೆ ಅಣ್ಣ ಬಂದ.
ಏ ಶಾಣೆ ಐತ್ ಮರಿ.
ನಾ ಇಲ್ಲಿ ಕ್ವಾಣ ಮರಿ ಐತೆ ತಿಳಿದನಿಲ್ಲ ನಾ.
ಇಲ್ಲ ಇಲ್ಲ ಶಾಣೆ ಐತಿ ಅದ.
ಏ ಶಾಣೆ ಅದನ್ರಿ, ಅದಕ್ಕಾಗೆ ಹೇಳ್ಬೇಕಾಗೈತ್ರಿ ನಾವ.
ಹಾ
ಮರಿ ಅದ ನೋಡು, ಮೇನ್ ಮೇ ಮರಿಗೆ ಈಸು ಕಲ್ಸೋದು ಭಾಳ ತತ್ತಾಗಿಲ್ಲ.
ಏ ಹತ್ತದಲ್ಲವ?
ಆ ಮೊದಲ ಈಸು ಕಲ್ತೈತೆ ಅಣ್ಣ ಬಂದು ಕೂತದ ಜಾಣ ಮರಿ.
ಏನೊಂದು ಯಾಕೆ ತೆಗಿಲಾಕ ಪಾಡ ಆಗ್ತತಿ.
ಹಾ, ಇಲ್ಲ ಮಾತ್ರ ಕಾಲು ಕೆದರಿ ಸಟ್ಟ ಹೊಡೆದ ನಿನ್ನ ಕೂಡ ಕುಸ್ತಿ ಆಡ್ತೀವಿ.
ಹಾ
ಎಲ್ರ ನಿನಗೆ ನಾವು ಸಲ ಮಾಡಿ ಹೋಗೋರಲ್ಲ.
ಅಲ್ಲಲ್ಲ.
ಮತ್ತೆ ಇದು ಏನು ಮಾಡ್ತಾನ?
ಏನ್ ಮಾಡಿದವ?
ಹುಬ್ಬಳ್ಳಿ ಸಿದ್ದಾರೂಢರ ವಿಷಯ ಮಾತಾಡಿದ.
ಏ ಮಾತಾಡವ್ರ ಅವ
ಇದು ಅಲ್ದನ ಬಿ ಆರ್ ಅಂಬೇಡ್ಕರ್ ವಿಷಯ ಮಾತಾಡಿದ್ರು.
ಮಾತಾಡ್ದ.
ಸಂವಿಧಾನ ಬರೆದಿಟ್ಟಾನಂತ ಬಿ ಆರ್ ಅಂಬೇಡ್ಕರ್.
ಏ ಯಾರಿಗ್ ಗೊತ್ತಿಲ್ಲ ನೋಡುವ, ಇವ್ ಒಬ್ಬಗ ಗೊತ್ತೈತ ಅದ.
ಮತ್ತೇನು ಹೇಳ್ತಾನ್ರಿ?
ಏನ್ರವ?
ಮೂವತ್ತೆರಡು ವರ್ಷಕ್ಕ ಒಂದ ಹಾಳಿ ತೀರುತ್ತಾರ.
ಪಾನ ನೋಡ್ರಪ್ಪ, ಎಟ್ ಖರೆ ಹೇಳ್ತಿರ್ಬೇಕು ನಮ್ಮ ಅಪ್ಪ.
ಹಾ ಹಾ ಏನ್ ಹೇಳ್ತಾನ್ರಿ ಅವ?
ಮೂವತ್ತೆರಡು ವರ್ಷಕ್ಕ ಒಂದು ಸಲ ಒಂದು ಪಾನ ತಿರುತ್ತಾರ ಸಂವಿಧಾನದ ಅಂತ ಹೇಳತ್ತಾನ.
ಹಾ ಹೇಳ್ತಾನ್ರಲ್ಲ.
ಹೆಂಗ ಹೋಗ ಸಣ್ಣ ಯಾಕೊಂಡ್ರೆ ಸಾಲಿ ಕಲ್ತದಿ ಒಮ್ಮರಾಯನಿ.
ಇವ್ ಪಕ್ಕ ಬಸವ ನನ್ನ ಧಾರವಾಡಕ್ಕೆ ಒಯ್ಬೇಕಾಗಿದ್ರ ಬಸವನಾಗ.
ಹಾ ಮತ್ ಇದು ಅಲ್ಲಲ್ಲ, ಯಾವ ನಮ್ಮ ಶೀಲವಂತಿ ದೇವಿ ಇತಿಹಾಸನ ಕೇಳಿಲಾಗೀನಿ.
ಹಾ ಹಾ ಕೇಳಿದಿಲ್ರಲ್ಲ,
ಅದನ್ನ ತಂದ ಕೆಸಿಂದ ಏಳು ಮಕ್ಕಳ ತಾಯಿಗೆ ಜೋಡಿಸ್ಲಾಕತ್ತಿದಿ, ಎಲ್ಲಿದ ಎಲ್ಲಿ ತರ್ಲಾತಿದಿ ಹೋ ಬಸಣ್ಣ?
ಹಂಗ ತರ್ತಾನ್ರಿ ಅವ.
ಈ ಶೀಲವಂತಿ ಯಾರು ಮತ್ತು ಆ ಏಳು ಮಕ್ಕಳ ತಾಯಿ ಶೀಲವಂತಿ ಯಾರ?
ಯಾರ?
ಮನ್ ನಿಂದ ಖರೆ ಇತ್ತಂದ್ರೆ ಇಲ್ಲಿ ಭಂಡಾರ ಬಂದ್ ಮಾಡಿ ಚಂದ್ರ ಬಡಿಸಿ ದೇವಿಗೆ.
ಹೌದ್ ಹೌದ್ರಲ್ಲ.
ಏ ನಿಂದ ಖರೆ ಭಂಡಾರ ಐತನ್ ಚಂದ್ರ ಐತ್ರಿ ಬಾಬಾ ಈ ದೇವ್ರಿಗೆ? ಬಾ ಭಂಡಾರ ಇದ್ರೆ ಏಳು ಮಕ್ಕಳ ತಾಯಿ ಐಕೆ? ಏನು ಹುಚ್ಚುಕಟ್ಟಿಗತ್ಲೆ ಮಾತಾಡ್ತಿ?
ನೋಡಿಲ್ ನೋಡಿಲ್ಲ ಅಲ್ರಿ ಅವ ಬಸವನ.
ಹಾ
ಅಲ್ಲ, ಎಮ್ಮೆ ಕರ ತಂದ ಆಕಳ ಕರಿಗೆ ಹಚ್ಚುದು, ಆಕಳ ಕರ ತಂದ ಎಮ್ಮೆ ಕರಿಗೆ ಹಚ್ಚುದು ಮಾಡಬೇಡ.
ಹಾ ಏನಾಗಿತ್ತು ಬಸಣ್ಣ?
ಹಾ
ಈ ಶೀಲವಂತಿ ಇತಿಹಾಸ ನನಗೆ ತಿಳಿದ ಪ್ರಕಾರ, ಹಾಲಮತದ ಪುರಾಣದಾಗ ಬರೆದ ಪ್ರಕಾರ, ಯಾವ ಗುರು ಸೇವೆ ಮಾಡ್ತಿದ್ದ ಮನ್ಯ ಮಾಳಿಂಗರಾಯ?
ಹಾ ಮಾಳಿಂಗರಾಯ.
ಗುರು ಸೇವೆ ಮಾಡಿ ಹೋಮದ ಹೊಗೆಯನ್ನ ಹಾಕಿ ಬೆಳಗಿದಾಗ ಹೋಗಿ ಕೈಲಾಸಕ್ಕೆ ಮುಟ್ಟುತ್ತಿತ್ತು.
ಹಾ, ಮುಡ್ತಿತ್ರಲ್ಲ.
ಕೈಲಾಸಕ್ಕೆ ಮುಟ್ಟುವತ್ತಾಗ ಈ ಹೊಗೆ ಎಲ್ಲಿಂದ ಬರ್ತದ ಅಪ್ಪ ಅಂತೇಳಿ ಪರಮಾತ್ಮನಿಗೆ ಕೇಳುತ್ತಾಳ ಇದೇ ಶೀಲವಂತಿ.
ಹೌದ್.
ಪರಮಾತ್ಮಗ ಕೇಳಿದಾಗ ಹೇಳ್ತಾನೆ, ಮರ್ತ್ಯ ಲೋಕದಾಗ ಒಬ್ಬ ಮನ್ಯ ಮಾಳಿಂಗರಾಯ ಅಂತೇಳಿ ಅದಾನು ಗುರು ಸೇವೆ ಮಾಡ್ತಾನ.
ಮಾಡ್ತಾನ.
ಆ ಗುರು ಸೇವೆ ಬಹಳ ಮಿಗಿಲಾಗ್ಯದವ.
ಹೌದ್.
ಆ ಹೋಮದ ಹೊಗೆ ಬಂದ ಕೈಲಾಸದಾಗ ಮುಸುಕ್ ಹೊಡಿತದ ತಾಯಿ ಅಂತ ಹೇಳಿದಾಗ
ಹೇಳಿದಾಗ ಅವಾಗ ಏನ್ ಹೇಳ್ತಾರ್ರಿ?
ನಾನ್ ನೋಡೇ ಬರ್ತನಪ್ಪ ಅಂತೇಳಿ ಹಠ ಹಿಡ್ದಳು.
ಹೌದೌದ್ರಿ.
ಆಗ ಬ್ಯಾಡವ್ವ, ಭೂಲೋಕಕ್ಕೆ ಹೋದವರೆಲ್ಲ ಹೊಳ್ಳಿ ಬಂದಿಲ್ಲ ಯಾರ, ನೀನು ಹೋಗಬೇಡ ತಾಯಿ ಅಂತೇಳಿ ಪರಮಾತ್ಮ ಯಾರಿಗೆ ತಾಯಿನಾದ ಶೀಲವಂತಿಗೆ ಹೇಳ್ತಾನ.
ಯಾರು ಬಂದಿಲ್ಲ. ಹೌದೌದ್ರಲ್ಲ.
ತಾಯಿನಾದ ಶೀಲವಂತಿಗೆ ಹೇಳಿದಾಗ
ಹೇಳಿದಾಗ ಅವಾಗ ಏನಾತ್ರಿ?
ಇಲ್ಲಪ್ಪ ನಾ ಹೋಗಿ ಬರ್ತೇನೆ ಅಂತೇಳಿ ಹಠ ತೊಟ್ಟ ತಾಯಿ
ಹಾ,
ಈ ಧರಣಿಗೆ ಬಂದಾಳ.
ಧರಣಿಗೆ ಬಂದಾಳ್ರಲ್ಲ.
ಇನ್ನು ಹಿಂಗಾದ್ರ ನನ್ನ ತಾಯಿ ನಾನು ಬಿಡುದಿಲ್ಲ ಅಂತೇಳಿ ತಿಳ್ಕೊಂಡು ನೀ ಕೇಳಿದಲ್ಲ ಮೂಗುತಿ, ಆ ಮೂಗುತಿ ಮಾಯ ಮಾಡ್ಯಾನ ಮನ್ಯ ಮಾಳಿಂಗರಾಯ.
ಹೌದ್. ಹಾ ಹಾ. ಹೌದ್.
ಅದು ಎಷ್ಟು ವಜ್ಜಿ ಇತ್ತಪ್ಪ ಅಂದ್ರ ಅರವತ್ತು ಮಣ ವಜ್ಜಿ ಅದ.
ಎಟ್ ವಾಜಿತ್ರಿ? ಹೌದೌದ್ರಿ, ಅರವತ್ತು ಮಣ ವಾಜಿತ್ತು.
ಆ ಯಾವಾಗ ಮೂಗುತಿ ಮಾಯ ಮಾಡಿದ ಆಗ ಅರ್ಥ ಅಣ್ಣನ ಮಾಡ್ಕೊಂಡ ಮೂಲ ಪೀಠ ಸಿಡಿಯಾಣದಲ್ಲಿ ನೆನೆದು ಇಲ್ಲಿ ಭಕ್ತರ ಸಲುವಾಗಿ ಬಂದ
ಹಾ. ಹೌದೌದ್ರಿ. ನೆನದು ಹಾ.
ಈ ಶೀಲವಂತಿ ಬಂದಾಗ ಇದು ಶೀಲವಂತ ವಾಡಿ ಆಗೈತಿ.
ಆಗೇತಿ ಆಗೇತ್ರಲ್ಲ.
ಹಿಂಗ್ಯಾದ್ರ ಹೇಳೋ ಬಸಣ್ಣ,
ಹೇಳ್ತಾನ ಹೇಳ್ತಾನ್ರಿ ನಾಳೆ ನಾಲ್ಕರ ತಕ.
ಎಲ್ಲಿ ಹಾದಿ ಹಿರೋಡೆ ಆತ, ಹಾದಿ ಹಿರೋಡೆ ಆದ ನಂತರ ಮಸೋಬ ಆತ, ಅವ್ರಿಗೆ ಏಳು ಮಕ್ಕಳ ತಾಯಿಗೆ ಸಂಬಂಧ ಅವ್ರ, ಈ ಶೀಲವಂತಿಗೆ ಯಾರು ಸಂಬಂಧ ಇಲ್ಲ ತಮ್ಮ.
ಹಾ. ಹೌದ್. ಏನು ಸಂಬಂಧ ಇಲ್ಲ.
ಮತ್ ನಿನ್ನೆ ಹೇಳಿ ಅಂತಂದ್ರೆ ಆ ಚಾಡ ಚಾಡದಾಗನು ಏಳು ಮಕ್ಳು ತಾಯಿ ಜಾತ್ರೆ ಮಾಡಿ ಬಂದನಂತ.
ಮತ್ ಯಾಕ ಏ ಅಲ್ಲಿ
ಶೀಲವಂತಿನ ಬೇರೆ, ಏಳು ಮಕ್ಳು ತಾಯಿನ ಬೇರೆ.
ತಾಯಿನ ಬೇರೆ.
ತಮ್ಮ ಭಾಳ ವ್ಯತ್ಯಾಸ ದೂರದಾವ.
ಹಾ,
ಆಯ್ತು.
ಮತ್ತ ನಮಗೆ ಹೇಳ್ತಾನ ಐವತ್ತು ವರ್ಷ ಆಗ್ಯಾವ, ವಯಸ್ಸಾದಂಗ ಅರು ಮರು ಹಿಡ್ದದ ಅಂತ. ನೀ ಅಟ್ಟ ಕುಂಡ್ರಾವದ್ಯಾನ?
ಈಗ ಅಲ್ಲ, ಈಗ ಯಾರು ಹಾರ್ಯಾವತಿ? ಏನ್ ನಮ್ಮವ ನಿನ್ನುವ?
ಏನ ನನ್ನ ವಿಷಯಗಳ ಹರ್ಯಾವ, ನಿನ್ನೂ ವಿಷಯಗಳ ಹರ್ಯಾವ. ಕರೆ ಕರೆ ಬಂದು ಹೇಳಿಲ್ಲಿ.
ಹಾ,
ನೀ ಏನ್ರ ಕಚ್ಬಿಚ್ಚಿ ವ್ಯವಹಾರ ಮಾಡಬೇಡ. ಬರ್ತಿತ್ತಂದ್ರೆ ಕೈ ಹಾಕು, ಬರ್ಲಿಲ್ಲ ಅಂದ್ರೆ ನಿನಗೆ ಜಬರಿ ಮಾಡಂಗಿಲ್ಲ.
ಏ ಜಾಡಿಗೆ ಬತ್ತ
ಎಲ್ಲ ಹೆಣ್ಮಕ್ಳಿಗತೆ ನೀ ಹೇಳಿ ಹಾಡಿ ಹೋಗ ತಮ್ಮ ಅನ್ನಂಗಿಲ್ಲ.
ಅನ್ನಂಗಿಲ್ಲ.
ಅದಕ್ಕಾಗಿ
ಹಾ,
ಏನು ಹೇಳ್ತಾನ, ಏನು ಚೇಳ ಕಡ್ದಿತ್ತತ್ರ ನಮಗ,
ಏನ್ ಹೇಳ್ತಾರವ? ಏ ಚೋಳ ಕಡ್ದದ ಖರೆ ಐತಲ್ಲವ.
ನಮಗ ಚೇಳ ಕಡ್ದದನ್ನ ಕರೆ ಐತಿ.
ಹಾ,
ನಾವು ಔಷಧಿ ಎಂತಾದ್ ಹಚ್ಕೊಂಡದೀವಿ ಅನ್ನೋದು ನಮಗ್ ಗುರ್ತದ, ಅದು ನಿನಗೆ ಗುರ್ತಾಗಂಗಿಲ್ಲ.
ಏ ಗುರುತದ. ಹಾ,
ಎಂಥ ಚೇಳ ಕಡ್ದದ, ಜ್ಞಾನ ಅನ್ನುವಂಥದ್ದು ಚೇಳ ಕಡ್ದದ.
ಎಂಥದವ ಚೇಳದ? ಹಾ
ನನಗ ಜ್ಞಾನ ಅನ್ನುವಂಥದ್ದು ಚೇಳ ಕಡ್ದೈತಿ.
ಹಾ,
ಔಷಧಿ ಎಂತಾದ್ ಹಚ್ಚಬೇಕಾಗತ್ರಿಪ್ಪ.
ಎಂಥದವ?
ಔಷಧಿ ಅಂತದ್ ಹಚ್ಚಬೇಕಾಗೈತಿ.
ಬ್ರಹ್ಮನಿಷ್ಠ ಸದ್ಗುರುವಿನ ಅಂತರ ಹೋಗಿ ಬೋಧ ಅಮೃತ ಅನ್ನುವಂತ ಔಷಧ ತಂದು ಹಚ್ಚಿದಾಗ ಈ ಯಾನ ಅಜ್ಞಾನ ಎಂಬ ಅಂಧಕಾರ ಐತಿ, ಇದ ಚೋಳಿನ ವಿಷ,
ಹಾ ಹಾ
ಹೌದ್
ಇದ ಇಳದ ಜ್ಞಾನೋದಯ ಆಗ್ತದ ಈ ಪಂಚಮಹಾಭೂತ ಶರೀರಕ್ಕ.
ಆಯ್ತ.
ಅದಕ್ಕಾಗಿ ಜ್ಞಾನ ಅನ್ನೋ ಅಂತದ ಚೇಳ ಕಡಿಸ್ಕೊಂಡದೀವಿ ತಮ್ಮ.
ಹ ಹೌದ?
ನಾವೇನ ಅಂತ ಇಂಥ ಚೇಳ ಕಡಿಸ್ಕೊಂಡಿಲ್ಲ.
ಇಲ್ಲ ಇಲ್ಲ,
ಆ ಚೇಳ ನಿನಗ ಕಡ್ದಿಲ್ಲ. ಆ ಚೇಳ ಕಡ್ದಿದ್ರ ನೀ ಇಟ್ಟು ಸುಳ್ಳು ಮಾತಾಡ್ತಿದ್ದಿಲ್ಲ.
ಏ ಕರ್ದಿಲ್ಲ, ಏ ಮಾತಾಡಂಗಿಲ್ಲವ.
ಮತ್ತೇನು ಹೇಳ್ತಾನ?
ಏನ್ ಹೇಳ್ತಾನವ?
ಏನು ಒಂದೇ ಕೇಳ್ತಾನನ್ರಿ ಅವ.
ಯಾವ್ದ
ಅಲ್ಲ, ಈಗ ಸಂವಿಧಾನ ಬರ್ದಾನ ಬಿ ಆರ್ ಅಂಬೇಡ್ಕರ್ ಅಂತ ಹೇಳಿದ್ರಿ.
ಏ ಹೇಳ್ಯಾನವ?
ಮತ್ತೆ ಇದು ಅಲ್ಲದನ ಅಡ್ಡಾಸರು ಚೇಂಜ್ ಆಗೈತಿ ಅತ್ರಪ್ಪ ನಮ್ಮದು.
ಹೌದವ, ಮತ್ತೆ ಇವ್ರದ್ದು ಯಾರು ಆಗಿಲ್ಲ?
ನಿಮ್ದು ಆಗಿಲ್ಲೇನ?
ಏ ಬಸ್ಸು, ನಿಮ್ದು ಯಾರ್ದು ಆಗಿಲ್ಲ ಅಂತೇಳಿ ಕೈ ಮ್ಯಾಗ ಮಾಡೋ, ನಿನಗ ಹನ್ನೊಂದು ರೂಪಾಯಿ ಬಹುಮಾನ ನೋಡ್. ನಾನು
ಯಾರಿ ಬಸವನಾಗ್ರಿ?
ಹಾ ಹಾ
ಮಾಡ್ಯಾನ ನೋಡ, ನಾಚಿಗೆಟ್ಟವ. ಯಾವ ಬಾಬಾ ಸಾಹೇಬ ಅಂಬೇಡ್ಕರ್ ಇವ್ರ ಅಡ್ಡ ಹೆಸರು ಅಲ್ರಿದಪ್ಪ,
ಅಲ್ಲ
ಹಾ, ಯಾವ್ದಿತ್ರಿ ಪೈಲ?
ಇವರಿಗೆ ಸತ್ಪಾಲ್ ಅಂತೇಳಿ ಅಡ್ಡ ಹೆಸರದ.
ಹೌದ್ ಹೌದ್ರಿ, ಸತ್ ಪಾಲ ತಂದ ಅಡ್ಡ ಹೆಸರಿತ್ತು.
ಈ ಸತ್ಪಾಲ್ ಅನ್ನುವ ಅಡ್ಡ ಹೆಸರು ಇರುವುದರಿಂದ ಈ ಗುರುವಿನ ಅಡ್ಡ ಹೆಸರು ಇವ್ರದ ಅಂಬೇವಾಡ್ಕರ್ ಅಂತ ಹೇಳಿ ಗುರುವಿನ ಅಡ್ಡ ಹೆಸರು ಇದು.
ಹಾ ಹೌದೌದ್ರಿ.
ಇವರು ಹದಿನಾಲ್ಕು ಮಂದಿ ಅಣ್ಣತಮ್ಮರು. ಇವರು ಹದಿನಾಲ್ಕು ಮಂದಿ ಅಣ್ಣತಮ್ಮರ ಒಳಗ ಇವಂಗ ಒಬ್ಬ ಅಂಬೇಡ್ಕರ್ ಅಂತೇಳಿ ಐತಿ, ಉಳ್ದವ್ರಿಗೆಲ್ಲ ಸತಪಾಲ ಐತಿ.
ಹದಿನಾಲ್ಕು ಮಂದಿ ಅಣ್ಣತಮ್ಮರು. ಹಾ
ಮತ್ತೆ ಇವ್ರದ್ದು ಅಡ್ಡ ಹೆಸರು ಚೇಂಜ್ ಆಗಿಲ್ಲ.
ಹೌದೌದ್ರಿ.
ಮ್ಯಾಲ ಕೈ ಮಾಡ್ತಿ ಕ್ವಾಡ್ಗನ್ ಅಂತವನ.
ಹಾ, ರೊಕ್ಕ
ಅಲ್ಲ,
ಹಾ
ಯಾರು ಅಂಬೇಡ್ಕರ್ಗ ಮೊದಲ ಗುರು ಯಾರು ಬ್ರಾಹ್ಮಣರ ವಿದ್ಯಾ ಕೊಡ್ತಾ ಇದ್ರು.
ಕೊಡ್ತಾ ಇದ್ರವ ಅಂಬೆ.
ಅದಕ್ಕ ನಿನಗೆ ಇವ್ರು ಏನು ಸ ನೋಡಿದ್ರು ಏನು ಕೂಡ್ಲಿ, ಯಾಕಂದ್ರೆ ನನ್ನ ಶಿಷ್ಯನ ಗುರುವಿಗೆ ಕೊಡಬೇಕಾಗಿತ್ತು.
ಹಾ ಏನವ ಕೊಡ್ಬೇಕಾಗಿತ್ತು.
ಆದ್ರೆ ಗುರು ಇದ್ದವ ಶಿಷ್ಯಾಗ ಕೊಟ್ಟಾನ.
ಹಾ
ನೀನು ಏನು ಬೇಡ್ತಿ ಬೇಡ ಬೇಡಿದ ಕೊಡ್ತೀನಿ ಅಂದ್ರನ ಇದೊಂದು ನನ್ನೊಂದು ಈ ಯಾಕಂದ್ರೆ ಸೂರ್ಯ ಚಂದ್ರ ಇರುವವರೆಗೆ, ನೆಲವೊಂದ ಗಂಗೆ ಹರಿವರೆಗೆ, ಪೋ ಪೋರನ್ನ ಪಾರ ಇರುವವರೆಗೆನ ಇದು ಅಜ್ರಾಮರವಾಗಿ ನನ್ನ ಅಡ್ಡಾಸ್ರ ನಿನಗೆ ದಾರಿ ಹರಿದನಂತ ಆ ಗುರುಗಳು ಕೊಟ್ಟಾರ.
ಹಾ ಪಾರದ ಇರುವರೆಗೆ ಮತ್ತ ಅಡ್ಡ ಹೆಸರು ಚೇಂಜ್ ಆಗೈತಿ, ಗುರುವಿನ ಅಡ್ಡ ಹೆಸರು ಬಂತೈತೆ ಅಲ್ಲಿ.
ಹೌದು. ಅಲ್ಲ, ಬಸ್ಸನ್ನ ಎಷ್ಟು ಶಾಣೆ ಆಗ್ಯಾನ ನೋಡ್ರಿ ಈಗ.
ಹಾ ಏ ಆಗ್ಯಾನ ಆಗ್ಯಾನ್ರವ.
ತಲಿ ಕೆಟ್ಟ ಯಾಕೋಡಿ ಯಾಕೋಡ್ರಿ ಹೋಗ್ಕನ್ರಿ ಹಂಗ.
ಹಾ
ಅದು ಎಲ್ಲಿದು ಎಲ್ಲಿಗೆ ಹಸ್ತಾನ ನೋಡ್ರಲ್ಲ ಯಾವಾರ. ಮತ್ತೇನು ಕೇಳ್ತಾನ?
ಏನವ
ವಿಷಯ ಭಾಳ ಚಂದ ತೆಗಿತಾನ್ರಿ.
ತೆಗಿತಾನವ,
ತೆಗಿತಾನ ಕರೆ ಅಲ್ಲಿದ ಅಲ್ಲೇ ಮಣ್ಣು ಕೆದರಿ ಮುಚ್ಚಿ ಮತ್ತೆ ಹೋಗೇ ಬಿಡುದು ಬೆಕ್ಕಿನ ಗತಿ.
ಅದನ್ನ ಪೂರ್ಣ ದಂಡ ಹಚ್ಚಂಗಿಲ್ಲ.
ಹಾ, ಒಂದು ವಿಷಯದ ದಂಡಿಗೆ ಹಚ್ಚಿ ಮಾತಾಡು ಬಸ್ಸು.
ಹಾ
ಹಚ್ತಾನ ಹಚ್ತಾನ್ರಿ.
ಅದಕ್ಕ ಇನ್ನೊಂದು ವಿಷಯ ಏನು ಕೇಳ್ತಾನ್ರಿಪ್ಪ ಅವ?
ಹಾ ಏನ್ರವ?
ಯಾಕಂದ್ರೆ ಗಾಳಿಗೆ ಯಾರು ಹಡ್ದಾರಂತ ಕೇಳ್ತಾನ.
ದಗದ ಹೆಂಗದ ಬಸಣ್ಣ?
ಹೆಂಗ್ರಿ?
ಹಾ ಹಾ
ಪರ ಪ್ರಥಮದಲ್ಲಿ ಈ ಕರ್ನಾಟಕ ಇಲ್ಲ, ಮಹಾರಾಷ್ಟ್ರ ಇಲ್ಲ, ಆಂಧ್ರ ಇಲ್ಲ, ತಮಿಳ್ನಾಡು ಇಲ್ಲ, ಈ ಸಿಲ್ವಂತವಾಡಿ ಇಲ್ಲ, ಮದರಿ ಇಲ್ಲ, ಬಳಿಗೇರಿ ಇಲ್ಲ, ಅಥಣಿ ಇಲ್ಲ, ಏನೇನು ಇಲ್ಲ, ಇಲ್ಲೆಲ್ಲ ಬಯಲೇ ಇತ್ತು.
ಹೌದ್.
ಹಾ
ಈ ಬಯಲದಲ್ಲಿ ಪೃಥ್ವಿ ಇಲ್ಲ, ತೇಜ್ ಇಲ್ಲ, ಆಪ ಇಲ್ಲ, ಆಕಾಶ ಇಲ್ಲ, ನವಲಾಕ ಚಿಕ್ಕಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಏನೇನು ಇಲ್ಲ.
ಹಾ ರೀ ಇಲ್ಲ. ಹೌದೌದ್ರಿ.
ಏನೇನು ಇಲ್ಲ ಕಾಲದಲ್ಲಿ ಬಯಲದಲ್ಲಿ ನನ್ನ ಆದಿಶಕ್ತಿ ಬಯಲುವಾಣಿಯನ್ನ ಕಿದ್ಳು.
ಇದ್ದಳ ಇದ್ದಳ್ರಲ್ಲ.
ಕೇಳ್ಕೊ ನೆಟ್ಟಗ.
ಬರ್ಕೊ ಇಲ್ಕರ ಗೊತ್ತಾಗ್ಲಿಲ್ಲ ಅಂದ್ರ.
ಈ ಬಯಲುವಾಣಿ ಏನ್ ಮಾಡ್ತಿದ್ಲು? ಹದಿನಾಲ್ಕು ನೂರ ಕೋಟಿ ವರುಷ ತಿರುಗುತ್ತಾ ಇದ್ಳು ಬಯಲದಲ್ಲಿ.
ವರ್ಷ. ಹೌದೌದ್ರಲ್ಲ.
ತಿರುಗು ಕಾಲಕ್ಕ ಒಂದು ಟೈಮ್ದಲ್ಲಿ ಆಕೆಗೆ ಅಲಸ್ಯದಿಂದ ಆಕಳಿಕೆ ಬತ್ತು.
ಆಕಳಿಕೆ ಬತ್ತು.
ಆ ಆಕಳಿಕೆ ಏನ ಆತ ಬಾಯಿ ತೆರೆದಳು, ಅದ್ರ ಒಳಗ ಓ ಎಂಬುವ ಅಂತ ಅಕ್ಷರ ಹೊರಗೆ ಬಿದ್ದದ.
ಹೊರಗೆ ಬಿದ್ದೈತ್ರಲ್ಲ.
ಆ ಓ ತೇಳಿ ಏನ ಅಕ್ಷರ ಬಿದ್ದು ಓ ತೇಳಿ ಒದರ್ಲಾಕ ಹತ್ತಿತ್ತು.
ಹಾ.
ಆ ಕಾಲಕ್ಕೆ ಏನು ಒದರ್ತದ ಅಂತೇಳಿ ಹೊಳ್ಳಿ ನೋಡಿದಳು, ಅಲ್ಲಿ ಒಂದು ಶೂನ್ಯ ಆಕಾರ ತಯಾರಾತು.
ಹೌದೌದ್ರಿ. ಶೂನ್ಯ ಅನ್ನೋದು ಒಂದು ಆಕಾರ ತಯಾರಾತು.
ಆ ಓ ಅನ್ನೋದು ಯಾರು ಒದರ್ತಿತ್ತು, ಅದಕ್ಕೆ ಶೂನ್ಯ ಹೋಗಿ ಟಚ್ ಆದಾಗ ಓಂ ಆಯ್ತು.
ಓಮ್ ಆಯ್ತು.
ಆ ಎರಡೂ ಕೂಡಿದಾಗ ಅಲ್ಲಿ ಪೃಥ್ವಿ, ತೇಜ, ಆಪ, ವಾಯು, ಆಕಾಶ ಆಕಾಶ ಅನ್ನುವಂತ ಐದು ತತ್ವ ಹುಟ್ಟ್ಯಾವ.
ಆಕಾಶ್. ಐದು ತತ್ವಗಳು ಹುಟ್ಟ್ಯಾವ.
ಇವ್ಯಾಂಗ ನಿಮ್ಮ ಅಪ್ಪನು?
ಇವ್ಯಾಂಗ ನಿಮ್ಮ ಅಪ್ಪನ ಆತ ಓ ಬಸವಣ್ಣ?
ಎಲ್ಲದ ನಿಮ್ಮ ಅಪ್ಪ?
ಎಲ್ಲಿದ ನಿಮ್ಮ ಅಪ್ಪ? ಕಲ್ಲ ಇಲ್ಲಕ್ ಹೋಗ್ಯಾನೋ ಮಡ್ಯಾಗ.
ಮುಂದಿನ ಸಂದಕ ಬೈಲವಾಣಿ ಅಚ್ಚಿ ಕಡೆ ಏನ್ರಿ ಇದ್ರ ಬಂದ
ಕಬ್ಬು ಕಡ್ಲಾಕ ಕಬ್ಬು ಕಡ್ಲಾಕ
ಹಾ ಹಾ ಇವನು ಹೋತಾನ್ರಿ ನೀನ್ ಮುಂದಿನ ವರ್ಷ ಕಬ್ಬು ಕಡ್ಲಾಕ.
ಹೇಳ. ಹಾ,
ಅಲ್ಲ ಮತ್ತೇನು ಹೇಳ್ತಾನ ತಮ್ಮ?
ಏನ್ ಹೇಳ್ತಾನವ?
ನೋಡ್ರಿ ಏನು ಕೇಳ್ತಾನ, ಯಾವಾಗ ಇದು ಎಲ್ಲ ನನ್ನ ಅಪ್ಪರದಿಂದ ಆಗೈತೆ ಅಂತ ಹೇಳ್ತಾನ.
ಹಾ, ಏ ಮಾತ್ ಕರೀರ್ಲ.
ನಿಮ್ಮವು ಏನು ಮಾಡಿಲ್ಲ ಅಂತ ಹೇಳ್ತಾನ.
ಹಾ
ಅಲ್ಲೋ, ನೀ ಎಷ್ಟು ಶಾಣೆ ಇದ್ದಿರ್ಬೇಕು ತಮ್ಮ.
ಹೆಂಗ್ರಿ?
ನಾ ಬರೋಕ್ಕಿಂತ ಮೊದಲ ನಾ ಬರೋಕ್ಕಿಂತ ಮೊದಲ ನಿನ್ನ ಮನೆ ಒಳಗ ಬಚ್ಚಲ ಮೂರಾಗ ಒಂದು ಹುಳಾರೆ ಹುಟ್ಟಿಸ್ಬೇಕಾಗಿತ್ತು.
ಹಾ ಏ ಅಲ್ಲಂಗ ಓಡ್ತತೇವ.
ನಾ ಬಂದ ಬಳಕನ ನೀ ಅಪ್ಪ ಆಗ್ಯದಿ,
ಅಪ್ಪ ಆಗ್ಯದಿ
ಮುಂದೆ ಅಣ್ಣ ಆಗ್ಯದಿ, ಭಾವ ಆಗ್ಯದಿ, ಅಜ್ಜ ಆಗ್ಯದಿ, ಎಲ್ಲ ಆಗ್ಲಕ್ಕ ಬಂದೈತಿ.
ಆಗ್ಯದಿ. ಹಾ ಹಾ
ನಾ ಬರೋಕ್ಕಿಂತ ಮೊದಲು ನಿನಗೆ ಏನತ್ತಿದ್ರು ನಿಂದ ನೀನೋ ಹೇಳು.
ಏ ಊರ್ ಬಾವ ಐತಿ ಬಿಡ, ಅದನ್ನ ಏನ್ ಮಾಡ್ತೀರಿ ಅತ್ತಿದ್ರ? ಅದಕ್ಕೇನ್ ಹೆಂಡ್ರೋ ಮಕ್ಕಳು ಮರಿಯೋ ಏನೈತಿ ಬಾವನ್ಗತ್ತ ತಿರುಗತತಿ.
ಹೌದ್ರಲ್ಲ?
ಯಾವಾಗ ನನ್ನ ತಾಯಿ ಬಂದ ನಿನ್ನ ಹತ್ತರ ಕೂಡಿದಳು, ಆಗ ನೀ ಎಲ್ಲ ಆಗ್ಯದಿ, ಆದ್ರ ಅಚ್ಚಿ ಕಡೆ ನೀ ಏನೂ ಇಲ್ಲ.
ಹಾ ಹಾ ಇಲ್ಲ ಇಲ್ಲ.
ಹೌದವ?
ಮತ್ತೇನು ಕೇಳಿದೀವ್ರಿ ನಾವು?
ಏನವ?
ನಮ್ಮ ವಿಷಯಗಳ ಭಾಳ ತೆಗ್ದಿಲ್ಲ ಅವ.
ಏ ಆ ಕಡೆ ಹಾಯಂಗಿಲ್ಲ ನಾವು.
ಆ ಕಡೆ ಇಲ್ರಿ, ಬರೇ ಈಗ ಹರದೇಶಿ ಅವ್ರಿಗೊಂದು ಚಟನ ಬಿದ್ದಾವು.
ಹಾ ಸೋಮ
ಈ ನಮ್ಮ ಹೆಣ್ಮಕ್ಳಿಗೆ ಕೇಳ್ಕೊತ ಹೋಗಾರ ಇವರು.
ಹಾ,
ಇವ್ರು ಯಾರು ಓದ್ಕೊಳ್ಳೋರಲ್ಲ, ಬರ್ಕೊಳ್ಳೋರಲ್ಲ, ಏನು ಗುರುತಿಲ್ಲ ಇವ್ರಿಗೆ.
ಯವ್ವ ಇವ್ರು ಹೆಂಗ ಬರ್ಕೊಳ
ಬರೇ ಹೆಣ್ಮಕ್ಳಿಗೆ ಕೇಳೋದ ಒಂದು ಚಟನ ಇವ್ರಿಗೆ.
ಬಿದ್ದದ.
ಹಾ, ಹೋದ ಹೋದ ಕೂಡಲೇ ಹೆಣ್ಮಕ್ಳಿಗೆ ಕೇಳತ್ತಾರ ಇವ್ರು.
ಹಾ,
ಯಾಕಂದ್ರೆ ನಾ ಗುರು ಶಿಷ್ಯರ ವಾಕ್ವಾದದ.
ಹೌದಾ?
ಶಿಷ್ಯ ಕೇಳಬೇಕು, ಗುರು ನೇರವಾಗಿ ಉತ್ತರ ಕೊಡಬೇಕು.
ನೇಮದ.
ಸತಿ ಪತಿನೇ ಆದ್ರೂ ಅದ ವಿಷಯದ.
ಹಾ,
ಸತಿ ಕೇಳಬೇಕು, ಪತಿ ಹೇಳಬೇಕು.
ಹೇಳ್ಬೇಕು.
ಅದಕ್ಕಾಗಿ ಈ ಪ್ರಕಾರವಾಗಿ ನಡೆದವ.
ಹಾ,
ಇವರು ಬಂದ ಕೂಡಲೇ ಹೆಣ್ಮಕ್ಳಿಗೆ ಕೇಳ್ತಾವ.
ಏ ಅದ ಮಾಡವ್ರ ಅವ್ರು.
ಇದು ಪಕ್ಕಾನೂ ಅಲ್ಲ, ಇದು ಕಚ್ಚಾನೂ ಅಲ್ಲ.
ಇವ್ ಇವ್ ಇದ್ರಾಗ ಒಂದ್ ಸ್ವಲ್ಪ ಪಾಡ್ಯವ.
ಹಾ ಹಾ
ಹಾ ಹಾ
ಆ ಆ ಕಡೆ ಒಂದ್ ತೊಡೆ ಮ್ಯಾಳದವ್ರದಾರ.
ಅದಾರಪ್ಪ.
ಪೈಲ ಬಂದ ಟೇಜ್ ಏರು ಎರಡು ಪರ್ಸನೆ ಮಾಡೋದು,
ಹಾ
ಯಾಕೆ ಪ್ರಶ್ನೆ ಮಾಡುದ
ಎರಡು ಪರ್ಸನೆ ಮಾಡ್ರು. ಇದನ್ನ ಹೇಳು ತಕ ನಿಂದ ಯಾನು ಹೇಳಂಗಿಲ್ಲ.
ಹಾ ಹಾ
ಆದ್ರೆ ಹೇಳಿದ್ರು ಇದು ಅಲ್ಲ.
ಇದಲ್ಲ.
ಅದಕ್ಕ ಹಂಗೇನು ನೀ ಅಲ್ಲ ತಮ್ಮ.
ಹಾ,
ಆದ್ರ ವಿಷಯಗಳ ಹೆಂಗ ಏನೇನ್ರ ತೆಗೆದು ಏನ ಕಾಳ್ಯಾನ ತಾನ, ಧೂಳ್ಯಾನ ತಾನ, ಏನು ಒಂದರ ತೆಗಿತಾನ್ರಿ.
ಹೆಂಗ್ರಿ? ಹಾ,
ಒಂದ್
ಬಾಳ ತೆಗಿತಾನ್ರಿ ಬಸವನ.
ಎಲ್ಲಿವ್ರ ತಂದದ ಹೋಗಿ ಸುಡ್ಗಾಡಿಸಿದ್ರ ಅಂತವನ.
ಒಂದರೆ ಉಪಯೋಗ ಆಗುವಂತ ಮಾತ.
ಹಾ,
ಹಾ,
ಒಂದು ಪುರಾಣ ಆಧಾರ ಅಲ್ಲ, ಒಂದು ಶಾಸ್ತ್ರ ಆಧಾರ ಅಲ್ಲ,
ಏನು ಅಲ್ಲ.
ಒಂದು ಗ್ರಂಥ ಆಧಾರ ಅಲ್ಲ, ಒಂದು ಅಧ್ಯಾತ್ಮ ಅಲ್ಲ, ಒಂದು ಅನುಭವ ಅಲ್ಲ.
ಹೌದೌದ್ರಿ. ಹಾ,
ಸುಮ್ಮನೆ ಬಡಬಡಿಸಿದರೆ ಎದಕ್ಕೆ ಬರ್ತದೋ ಬಸಣ್ಣ?
ಅಧ್ಯಾತ್ಮರ ಅಂದ್ರೆ ಎದಕ್ಕತ್ತಾರ ಅನ್ನೋದ್ರೆ ನಿನಗೆ ಗುರ್ತೈತೇನು ಹೋ ಬಸವರಾಜ?
ಏ ಅದು ಗೊತ್ತಿಲ್ಲ ಅವಂಗ. ಹಾ,
ಅಧ್ಯಾತ್ಮ ಅಂದ್ರೆ ಇದ್ರ ಅರ್ಥ ಏನು?
ಅದ ಹೆಂಗಾಗ್ಯದವ?
ಎಲ್ಲಾರು ಹೇಳ್ಕೊತ ಹೊಂಟಾರ ಅಧ್ಯಾತ್ಮ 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 ಅಂತ.
ಹೌದ,
ಅಧ್ಯಾತ್ಮ ಅಂದ್ರೆ ಇದ್ರ ವಿಷಯ ಏನು?
ಏನು?
ಅಧ್ಯಾತ್ಮ ಅಂದ್ರೆ ಎದಕ್ಕತ್ತಾರ?
ಎದಕ್ಕತ್ತಾರೆ?
ನನಗೆ ತಿಳಿದಿಲ್ಲ ತಮ್ಮ, ನಿನ್ನಟ್ಟು ಶಾಣೆ ಅಲ್ಲನ, ನೀ ಭಾಳ ಪಂಡಿತದಿ.
ಹಾ, ಅಲ್ಲಲ್ಲ. ಹಾ
ಯಾಕಂದ್ರೆ ನಿನ್ನಂಥವ್ರಿಗೆ ನೀನು ಹಿಂದೂ ಹಿಂದೂ ಹುಟ್ಟಂಗಿಲ್ಲ, ಮುಂದೆ ಹುಟ್ಟಂಗಿಲ್ಲ.
ಹಾ,
ನೀ ಏನು ಮದ್ರಿ ಊರಾಗ ನೀವು ಒಬ್ಬನು ಹುಟ್ಟಿದಿ ಹುಟ್ಟಿದಿ.
ಏ
ಹೌದೌದ್ರಲ್ಲ.
ಅದಕ್ಕೆ ನಿನ್ನಂಥ ಶಾಣೆ ಇನ್ನು ಒಟ್ಟ ಯಾವಾಗೂ ಹುಟ್ಟಂಗಿಲ್ಲ.
ಹುಟ್ಟಾನ್ರಿ ತಪ್ಪಿ
ಲೋಕಲ ಯಾಕದಕ್ಕರೆ ನಿನ್ನಂತ ಹುಟ್ಟಂಗಿಲ್ಲ.
ಹುಟ್ಟಂಗಿಲ್ಲ ನನ್ನಂತ ಅರ್ಧೊಟ್ಕೊಳ.
ಅದಕ್ಕಾಗಿ ಅಧ್ಯಾತ್ಮ ಅಂದ್ರೆ ಎದಕ್ಕತ್ತಾರ ಇದ್ರೊಂದು ಸ್ವಲ್ಪ ಬಿಡುಗಡೆ ಮಾಡ.
ಹಾ, ಮಾಡ್ ನೋಡೋಣ.
ಮಾಡ್ತಾನ ಮಾಡ್ತಾನ್ರಿ ವ ಮಾಡ್ತಾನ್ರಿ.
ಏನು ಮಾಡ್ತಾನ? ಮತ್ತೇನು ಹೇಳ್ತಾನು?
ಹಾ,
ರೊಟ್ಟಿ ಮಾಡ್ಲಕ್ಕ ಬರ್ತೈತಿ ಅಂತ, ಕಡಬ ಮಾಡ್ಲಕ್ಕ ಬರ್ತೈತಿ ಅಂತ ಹೇಳ್ತಾನೆ. ಕಡಿಮಿನ ಮಾರಿ ಅವ.
ಹೌದವ.
ಕಡಬ ತಿಂತ ತಿಂದ
ಹೆಂಗಾಗ್ಯದವ? ಈತನಿಗೆ ಮನಿ ಒಳಗ ಗೋಧಿ ರವಾ ಅದ.
ಹಾ,
ಮನ್ಯಾಗ ಏನ್ ಮಾಡ್ಯಾಳ ಹೆಣ್ಮಗಳ? ಉಪ್ಪಿಟ್ಟು ಮಾಡಿ ಅವಂಗ ನೀಡ್ಯಾಳ.
ನೀಡ್ಯಾಳ,
ಮುಂದೆ ಬಂದ ನಂತರ ಸಿರಾ ಮಾಡೋ ಟೈಮ್ ಬಂದತಿ, ಸಿರಾ ಮಾಡ್ಯಾಳ.
ಶಿರಾ ಮಾಡ್ಯಾಳು.
ಏ ಯಾರು ಹುಚ್ಚದಿ ಏನಾತ ನಾವು?
ಹಾ ಹಾ ಹ್ಯಾಂಗ್ರಿ?
ಅಲ್ಲ, ಇದ ಉಪ್ಪಿಟ್ಟು ಮಾಡೋ ರವಾ ಐತಿ, ಇದಕ್ಕೆ ಯಾಕೆ ನೀ ಸಿರಾ ಮಾಡ್ತಿ ಅಂತೇಳಿ ಬಡಿಯವ.
ಉಪ್ಪಿಟ್ಟು ಮಾಡುವ ರವ ಐತಿ. ಹೌದ್ರಲ್ಲ.
ಅಧ್ಯಾತ್ಮ ವ್ಯವಹಾರದಾಗ ಹೆಂಗ ಸತ್ವರಜ ತಮ ಎನ್ನುವಂತ ಮೂರ್ ಗಡಿಗಳ ತಮ್ಮ ಆತನ ಹೇಳಿದಾಗ ಒಲಿಗುಂಡದವತ್ತವು.
ಹಾ, ಹೌದ್.
ನಿನಗೆ ಯಾರು ಹೇಳ್ಯಾರ ಒಲಿಗುಂಡತ್ತ?
ಯಾರು ಹೇಳ್ಯಾರ?
ಆ
ಅವ್ ಪಿಟಲ್ ಮಾಸ್ತರ್ ಹೇಳ್ಯಾನ್ರಿ.
ಅಲ್ಲ, ಆ ಉತ್ತಮನ್ರೇ ಕೇಳ್ರಿ, ಚಲೋ ಅಂದದ ಕವಿ ಮನೆತನದ ಹುಡುಗ ಐತಿ.
ಐತಿ ಐತಿರ್ಲ.
ಅವನ ಬಡ್ಡ್ಯಾಗ್ರೆ ಒಂದೊಂದ
ಮಾ ಮಾತು
ಹಾ, ಏನು ದಡ್ರದಿರಪ್ಪ.
ನಡಿಲ್ರಿ.
ಹಾ,
ಅದಕ್ಕಾಗಿ ಇವ ಏನ್ ಮಾಡ್ಲಕತ್ಯಾನ ಯಾವಾರ ಎಲ್ಲ ಗೊಳ್ಳನ ಕುಟ್ಲಕತ್ಯಾನ.
ಏನು ಬಾ ಕೊಟ್ರೆ ಬ್ಯಾಡಿದ ಹುಲ್ಲು ಮಾರು ಜಾಗದ ಹೂ ಮಾರು ಜ ಹುಲ್ಲೆ ಹುಲ್ಲು ಮಾರು ಜಾಗ ಅಲ್ಲ,
ಯಾಕಂದ್ರ ಹೂ ಮಾರು ಜಾಗದಾಗ ಹುಲ್ಲು ಮಾರ್ಲಕ್ ಹೋಗ್ಬೇಡ.
ಹೋಗ್ಬೇಡ.
ಇಲ್ಲಿ ಬಂಗಾರ ವ್ಯವಹಾರ ಮಾಡ್ಕೊಂಡು ಹೋಗ್ಯಾರ ಎಷ್ಟೋ ಮಾನ ಮಾನ ಕಲಾವಿದ್ರು.
ಎಂತೆಂತ ಮಾನಮಾನ.
ಅಕ್ಕಲಕೋಟ ತಾಲೂಕ್ ಅಂದ್ರನ ನಾಯಿ ಸದಾ ಸೂರ್ಯನಾಗ ಬಗಳತೈತಿ ತಮ್ಮ ಈ ಕಡೆ.
ಹಾ, ಹೌದೇವ,
ಅಂತ ಮಾತ್ ಜ್ಞಾನಿ ಊರದಾವ ಈ ಕಡೆ.
ಅದಾವ.
ಅಕ್ಕಲಕೋಟ ತಾಲೂಕದಾಗ ಕವಿಗಳ ಹುಟ್ಟ್ಯಾರ.
ಹಾ, ಹೌದು,
ಅದಕ್ಕಾಗಿ ನೀ ಏನೇನ್ರಿ ವ್ಯವಹಾರ ಮಾಡಬೇಡ.
ಮಾಡಬೇಡ.
ನಿನಗ ಬತ್ತಂದ್ರ ಕೈ ಹಾಕು, ಬರ್ಲಿಲ್ಲ ಅಂದ್ರೆ ಕೈ ಹಾಕಬೇಡ.
ಕೈ ಹಾಕ.
ಹಾ,
ಪೇಜಿಗೆ ಬಿದ್ದು ಪಜಿತಿ ಆಗಬೇಡ.
ಇಪ್ಪತ್ತೆರಡು ವರ್ಷ ಇದೇ ಟೇಜಕ್ಕೆ ನಿಮ್ಮ ಗುರುಗಳು ಅಂದೇವಾಡಿ ಗೈವಿ ಸಾಹೇಬ್ರ ಹಾಡು ಆದಂತ ಟೇಜ್ ಅದ.
ಹೌದ್ರಲ್ಲ?
ಅದು ತದನಂತರ ಇಲ್ಲಿ ಯಾವ ನಮ್ಮ ಅಭ್ಯಾಸದ ಪರಶುರಾಮ ಬಂದು ನಾಲ್ಕು ವರ್ಷ ಇಲ್ಲಿ ಕಾರ್ಯಕ್ರಮ ಕೊಟ್ಟು ಹೋಗ್ಯಾನ.
ಹೋಗ್ಯಾನ ಹೋಗ್ಯಾನ.
ಇಲ್ಲಿ ನಿಮ್ಮ ಅಪ್ಪನಾದ ಮದರಿ ಭಾಗನ ಬಂದ ಕಾರ್ಯಕ್ರಮ ಕೊಟ್ಟು ಹೋಗ್ಯಾನ.
ಏ ಅವ್ರ ಕಡೆ ಹೋಗ್ಬೇಡ್ರಿ ಮತ್ತೆ.
ಯಾಕಂದ್ರೆ ಹಿಂತಿಂತ ಮಹಾತ್ಮರೆಲ್ಲ ಬಂದಿಲ್ಲಿ ಕಾರ್ಯಕ್ರಮ ಕೊಟ್ಟು ಹೋಗ್ಯಾರ ತಮ್ಮ.
ಹ
ಇದು ಹೂ ಮಾರು ಜಾಗ ಐತಿ, ಹುಲ್ಲು ಮಾರ್ಲಾಕ್ ಹೋಗ್ಬೇಡ.
ಅದಕ್ಕ
ಒಂದ ವಿಷಯ ನಾ ನಿನಗೆ ಕೇಳೀನಿ, ಏನು ಸಿಂಧೂರದ ಐತನ ನೆಲಕ್ಕ ಒಗದಿ ಕೊಂದು ನಿನ್ನ ಹಾಡಿನ ಅಂದ ಕೇಳಿ ನಾನು.
ಒಂದು ಹಾ ಕೇಳಿದ್ರಲ್ಲ.
ಆ ಗಣಪತಿ ಹತ್ತರ ಪರಸು ಕೊಡ್ಲಿತ್ತು, ತಿರುಸುಲಿತ್ತು, ಬಿಲ್ಲ ಬಾಣಿತ್ತು, ಅದರಲ್ಲಿ ಒಟ್ಟ ಹೊಡಿಲಿಲ್ಲ.
ಹಾ
ನೆಲಕ್ಕೆ ಒಗದಿ ಯಾಕೆ ನೆಲಕ್ಕೆ ಒಗದ ಕೊಂದಾನ ಅಂತೇಳಿ ಕೇಳೀನಿ.
ಹಾ ಕೇಳಿದೀವ್ರಲ್ಲ.
ಅದನ್ನ ನೆನಪು ಮಾಡ್ಲಿಲ್ಲ.
ಮಾಡ್ಲಿಲ್ಲ.
ಇದು ಅಲ್ಲದೆ ನಾ ಅಷ್ಟ ಈಟ ಪೂರ ಈಟ ಪೂರ ಕುಂಡ್ಯಾಗ ದಾರ ಸೂಜಿ ಅಂದ್ರೆ ಯಾನು ಒಡಿಯವನು ಮಗ ಅಲ್ಲ, ಹುಕ್ಕ ಹಾಕೊಂಡ ಬಿದ್ದಿರ್ತಾನ ಬಸ್ಸು ಯಾವಾಗ ಬಿ.
ಹಾ ಹೌದ್.
ಹೌದ್ರಲ್ಲ?
ಹೆಂಗಂದ್ರೆ ಶೌಬ್ರಿ ಋಷಿ ಹೆಣತಿ ಮೇಲೆ ಮನಸ್ಸು ಮಾಡ್ಯಾನು ನಿಮ್ಮ ಕರಂಚಗಂಧವ್ರ ಬರೋಬರಿ ಆದ ಮಾತು ಒಪ್ಪತನು.
ಹಾ ಒಪ್ತೀವ್ರಲ್ಲ.
ಈ ಕರಂಚಗಂಧರ್ವ ಮತ್ತು ಶೌಬ್ರಿ ಋಷಿ ಆದಂತ ಕಾಲಮಾನ ಯಾವುದು?
ಯಾವ್ದು?
ಕರ್ತಾ ತಿರ್ತಾ ಧೋಪರದಲ್ಲಿ ಆದವ್ರು ಅವರು.
ಹೌದ್ರಲ್ಲ.
ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳು.
ಕೇಳ.
ಆತರ ಪ್ರಥಮದಲ್ಲಿ ಶೌಬ್ರಿ ಋಷಿಗೆ ಲಗ್ನ ಆಗಿಲ್ಲ.
ಆಗಿಲ್ಲ.
ಅವ ಏನು ಮಾಡ್ತಿದ್ದಪ್ಪ? ಬ್ರಹ್ಮಚರ್ಯ ವ್ರತವನ್ನು ಆಚರಿಸಿ ಗಂಗಾ ನದಿಯಲ್ಲಿ ದಿನನಿತ್ಯ ಸೂರ್ಯೋದಯ ಆಗ್ಲಾಕ ಸ್ನಾನ ಮಾಡಿ ಜಪತಪಗಳನ್ನು ಮಾಡಿ ಕೈಯಲ್ಲಿ ನೀರು ತಗೊಂಡು ಸೂರ್ಯನಿಗೆ ಅಗ್ರ ಪೂಜೆಯನ್ನು ಸಲ್ಲಿಸ್ತಿದ್ದ.
ಹಾ ಹೌದ್ ಸಲ್ಲಿಸ್ತಿದ್ದ.
ಅಗ್ರ ಪೂಜೆಯನ್ನು ಸಲ್ಲಿಸ್ತಿದ್ದ. ಹಿಂಗೆ ಸಹಸ್ರ ವರ್ಷ ನಡೆದಿತ್ತು.
ಹೌದ್.
ಮೀಯಾಗ ಎಲ್ಲ ತೊಗಲೆಲ್ಲ ಸುಕ್ಕಗಟ್ಟಿತ್ತು, ಜಡಿ ಎಲ್ಲ ಹಣ್ಣಾಗಿ ಬಿಟ್ಟಿದ್ದು, ಮುಪ್ಪಾನ ಮುದುಕಾಗಿದ್ದ ಯಾರ ನಿಮ್ಮ ಶೌಬ್ರಿ ಋಷಿ.
ಹಾ ಹೌದೌದ್ರಿ, ಆಗಿದ್ರಲ್ಲ.
ಆಗ ಎರಡು ಮೇನೆಗಳ ಕೂಟ ಕೂಡುದು ನೋಡಿದ.
ಹೌದು.
ಜಲಮ ವ್ಯರ್ಥ ಮಾಡ್ಕೊಂಡೆ ಅಂದ ಶೌಬ್ರಿ ಋಷಿ.
ಹೌದೌದ್ರಿ.
ಪುರಾಣ ಲೇಖ ಐತಿ ಎಲ್ರಿ, ಇದಕ್ಕೆ ತಕರಾರು ತಂದಂದ್ರ ದೈವದಾಗ ಪುರಾಣ ಕೊಟ್ಟು ಮಾತಾಡ್ತಾನ.
ಹೌದೌದ್ರಲ್ಲ, ಪುರಾಣ ಹಚ್ಬೇಕಾಗ್ತದ ಮಾತಿದಕ್ಕೆ.
ಹಾ, ಆಗ ಸೌಬ್ರಿ ಋಷಿ ವಿಚಾರ ಮಾಡ್ದ, ನಾನು ಇನ್ನು ಲಗ್ನ ಮಾಡ್ಕೋಬೇಕು.
ಹೌದು.
ಆಗ ಈ ಭರತಖಂಡ ಭೂಮಿಯನ್ನ ಯಾರು ಆಳ್ತಿದ್ರಪ್ಪ ಅಂದ್ರ ಮಾಂದಾತ ಮಹಾರಾಜ ಆಳ್ತಿದ್ದ.
ಆಳ್ತಿದ್ರು.
ಮಾಂದಾತ ಮಹಾರಾಜನಿಗೆ ಐವತ್ತು ಮಂದಿ ಹೆಣ್ಣು ಮಕ್ಕಳಿದ್ರು.
ಐವತ್ತು ಮಂದಿ ಹೆಣ್ಣು ಮಕ್ಕಳು ಇದ್ರಲ್ಲ.
ಏ ಮುಪ್ಪನ ವಯಸ್ಸದಾಗ ನಾ ತಿರುಗ್ತಾ ಹೋದ್ರ ಹೆಣ್ಣ ನನಗೆ ಯಾರು ಕುಡುದಿಲ್ಲ ಅಂತೇಳಿ ತಿಳ್ಕೊಂಡು ಆ ರಾಜನ ಹತ್ರ ಬಂದ ಯಾರ ಸೌಬ್ರಿ ಋಷಿ.
ತಿಳ್ಕೊಂಡು ಹೌದು.
ಅಲ್ಲಿ ಬಂದ ರಾಜನಿಗೆ ಕೇಳ್ತಾನೆ, ರಾಜ, ಭರತಖಂಡದ ಭೂಮಿಯೆಲ್ಲ ನೀನೇ ಆಳ್ತೀಯಪ್ಪ, ನಾನು ಸನ್ಯಾಸತ್ವವನ್ನು ಬಿಟ್ಟು ಸಂಸಾರಿ ಆಗ್ಬೇಕಂತ ಹೇಳಿ ವಿಚಾರ ಮಾಡೇನಿ, ನನಗೊಂದು ಕನ್ಯಾದಾನ ಮಾಡು ಅಂತೇಳಿ ಸೌಬ್ರಿ ಋಷಿ ಯಾರಿಗೆ ಕೇಳ್ತಾನ?
ಏನಂತ್ರಿ? ಹಾ. ಹೌದು. ಮಾಡೇನಿ.
ಮಾಂದಾತ ಕೇಳ್ತಾನ.
ಹೌದ್ರಲ್ಲ.
ಮಾಂದಾತಗ ಕೇಳಿದಾಗ ಮಾಂದಾತ ಹೇಳುತ್ತಾನ, ಋಷಿಗೆ ಇಲ್ಲತ್ತನು ಶಾಪ್ ಕೊಡ್ತಾನ.
ಹೌದು.
ಏನ ಮಾಡ್ಕೋರತ್ತೀನಿ, ಹರಿಯದ ಯುವರಾಣಿಗಳ ಮುಪ್ಪಾನ ಮುದುಕರ ಮಾಡ್ಕೊಳಂಗಿಲ್ಲ.
ಮಾಡ್ಕೊಳಂಗಿಲ್ಲ.
ಆಗ ಪ್ರಾಣ ಸಂಕಟ ಬಂದು ಬಿಡ್ತು ಯಾರಿಗೆ? ಮಾಂದಾತ ಮಹಾರಾಜಾಗ.
ಹೌದು.
ಆಗ ಮಾಂದಾತ ಮಹಾರಾಜ ಒಂದು ವ್ಯಕ್ತಿ ತೆಗಿತಾನಲ್ಲಿ, ಯಪ್ಪ ಆಗಿನ ಒಂದ ಮಹಾಸನ್ನ ಕಳೆದು ಬರ್ರಿ, ಮಹಾಸಂದ್ರ ಒಂದು ತಿಂಗಳ, ನನ್ನ ಹೆಣ್ಣು ಮಕ್ಕಳ ಸಲುವಾಗಿ ಒಂದು ಸ್ವಯಂವರ ಏರ್ಪಾಟು ಮಾಡ್ತಾನು.
ಏನಂತ್ರಿ? ಹೌದು. ಹೌದ್ರಲ್ಲ. ಹೌದು.
ಐವತ್ತ ಆರು ದೇಶದ ರಾಜ್ಕುಮಾರ ಎಲ್ಲ ಬರ್ತಾರೋ, ನೀವು ಬರ್ರಿ, ಯಾವ ಹೆಣ್ಮಗಳು ನಿಮಗೆ ವರಿಸ್ತಾಳೋ ಅವ್ರು ನೀವು ಲಗ್ನ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸಿದ ಯಾರಿಗೆ?
ಹಾ.
ಶೌಬ್ರಿ ಋಷಿಗೆ.
ಹೌದೌದ್ರಿ, ಕಳಿಸಿಬಿಟ್ಟ.
ಆಗ ಕಳಿಸಿದಾಗ ಶೌಬ್ರಿ ಋಷಿ ಮನಸ್ಸಿನಲ್ಲಿ ತಿಳ್ಕೊಂಡು
ಏನಾದ್ರಿ ಅವಾಗ?
ತನ್ನ ತಪೋಶಕ್ತಿಯಿಂದ ತನ್ನ ತರುಣವನ್ನ ಪ ಪಡ್ಕೊಂಡ.
ಹಾ. ಹೌದು.
ತರುಣ ಪಡ್ಕೊಂಡು ಸ್ವಯಂವರಕ್ಕೆ ಬಂದಾಗ ಐವತ್ತು ಹೆಣ್ಮಕ್ಳೆಲ್ಲ ಅವನ ಮದುವೆ ಆಗ್ತಾನೆ ಅಂತೇಳಿ ಐವತ್ತು ಮಂದಿ ಎಲ್ಲ ಅವನ ಲಗ್ನ ಆಗ್ಯಾರ.
ಹೌದು ಹೌದ್ರಲ್ಲ.
ಇದು ಯಾವಾಗ?
ಯಾವಾಗ್ರಿ?
ಇದು ಕೃತ ಕೃತ ಧೋಪಾರದಾಗ.
ಆಗೈತಿ.
ನಿನ್ನ ಗಣಪತಿ ವಾಹನ ಧೋಪಾರದಾಗ ಇಲಿ ಆತಂದ್ರೆ ಕರ್ತಾಯುಗದಾಗ ಯಾರು ವಾಹನ ಇತ್ತ?
ಹೌದ್ರಲ್ಲ.
ತೀರ್ಥಾಯುಗದಾಗ ಏನು ವಾಹನ ಇತ್ತ?
ಯಾವ್ದಿತ್ತ?
ಹುಡುಗಾಟಿಗೆ ಹಚ್ಚಿ ಧನಬಸ್ಸು.
ಹೌದ್ರಲ್ಲ.
ಅದಲ್ಲ ಮತ್ತೆ ಹೇಳಿದ ಚಿಕ್ಕಯ್ಯ, ಈಗ ಏನೇ ಸೂರು ಬಾರಿಸಲಾಕ ಬಂದ ನೋಡು, ಇವ ಕರ್ಜಿಗೆ ಪೈಲ್ವಾನನ ಕೈಯಾಗ ಸಿಕ್ಕ ಧೋತ್ರದಾಗಿ ಏನೋ ಮಾಡ್ಕೊಂಡಿದ್ದ ಮಾತು ಕರೆಯದ.
ಏನಾತ್ರಿ? ಹಾ ಹಾ. ಹೌದ್, ಮಾಡ್ಕೊಂಡದ ಖರೇನಲ್ಲ.
ಯಾಕಂದ್ರೆ ಇವ್ರ ಅಪ್ಪಗ ನಮ್ಮ ಅತ್ತೆನ ಕೊಟ್ಟದಿವು, ಇಬ್ರು ಒಂದ ಇಬ್ರು ಒಂದ ಜಾತಿಯವ್ರಪ್ಪ ನಾವು.
ಹೌದ್ರಿ. ಹಾ ಹಾ.
ಹಾ, ಇವ್ರ ಅಪ್ಪಗ ನಮ್ಮ ಅತ್ತೆನ ಕೊಟ್ಟಿದ್ದೀವಿ, ಇವನ ಪೈಲ್ವಾನ್ ಮಾಡಿದ್ದ ನಮ್ಮ ಮಾಮ.
ಹೌದು. ಹೌದ್ರಲ್ಲ.
ಏನ ಕಿವಿಯಾದ ವಿಚಾರ ಬಂದು ಹಿಡಿದು ನೋಡಿರ್ಬೇಕಾರೆ ದಪ್ಪದವನು.
ಇನ್ನ ದಪ್ಪದವ್ರಿ.
ಈಗ ಯಾವ ಮದರಿ ಜಾತ್ರೆಗೆ ನಮ್ಮ ಅತ್ತೆ ಮನೆಗೆ ನಾನು ಹೋಗಿನಿ, ನನಗೆ ಸಣ್ಣದ ಭಾಡೆ ಇದೆ.
ಹೋಗಿದ್ರಿ. ಹೌದ್ರಲ್ಲ.
ಒಂದು ಇಟ್ಟಿಟ್ಟಿಗಿತ್ತು ಪೈಲ್ವಾನಕ್ಕೆ ಮಾಡ್ತಿತ್ತು, ಕರ್ಜಿಗೆ ಪೈಲ್ವಾನಲ್ಲಿ ಬಂದಿದ್ದ.
ಹಾ.
ಸಡ್ಡು ಹೊಡೆದ ಕೇಸಿಂದ ನನ್ನ ಗಡಿ ಯಾವದಿರ ತಿರುಗುತ್ತಿದ್ದ.
ಹೌದ್ರಲ್ಲ.
ಇವಾಗ ಹೇಳಿ ನೋಡು, ಸುಮ್ ಕೈರಿ ಹಿಡಿದು ಬಿಡು.
ಹಾ ಹಾ.
ಏ ಮಾಮ ಅಂದವು, ಇವನ್ ಕೈಯಾಗ ಸಿಕ್ಕರೆ ನಾನು ಹೆಣ ಬೀಳ್ತತಿ.
ಹಾ ಹಾ. ಹೆಣ ಬೀಳತತಿ.
ಆಗ ಅತ್ತಿನ ಕೊಟ್ಟಲ್ಲಿ ಊರಾಗತ್ತ ಹೇಳಿ ಒಬ್ರು ಹೋಗ್ಬಾರ್ದು ಅಂತೇಳಿ ಹೋಗಿ ಆ ಪೈಲ್ವಾನಿಗೆ ತೆಕ್ಕಿ ಹೊಡೆದವ ನಾನು. ಆ ಪೈಲ್ವಾನ
ಹಾ.
ಲಾಸ್ಟ್ ಗಡಿರೇ ಇತ್ತಂತೇಳಿ ಅನ್ನಂಗಂತೇಳಿ ಅವನ ತೆಕ್ಕೆ ಹೊಡೆದಾಗ ನನ್ನ ಒಗದದ್ರ ಖರೆ ಐತೆ ಬಸಣ್ಣ, ಆ ದೋತ್ರ ಅವ್ವ ಬೇಯ್ತಾಳ ಅಂತೇಳಿ ತೊಳೆದು ಕೊಟ್ಟದಿ ನೀನು.
ಹೌದ್. ನೀನ ತೊಳೆದು ಕೊಟ್ಟದಿ ಅವ್ವ ಬೇಯ್ತಾಳ ತಂದ.
ಹಾ
ಅದಕ್ಕ ಇದು ಅಲ್ಲದೆ ಏನ್ ಹೇಳ್ತಾನ್ರಿ,
ಹಾ ಏನವ?
ಇನ್ನ ತಮ್ಮ ಭಾಳ ಸಣ್ಣವದೆಯ.
ಹಾ
ಈಗ ನಾ ಮನೆ ಮನೆ ಆಗೈತಿ ಯಾವಾರ.
ಏನವ ಅದ?
ಯಾಕಂದ್ರೆ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರಂತ ಸಿದ್ದರಾಮಯ್ಯ, ಹೌದಿಲ್ಲ?
ಹೌದಲ್ಲ? ಹಾ.
ಮತ್ತು ಈಗ ಎಲ್ಲ ಯಾವ ನಮ್ಮ ದ್ರೌಪದ ಮುರಂ
ಹಾ, ಯಾವ ನಮ್ಮ ದ್ರೌಪದಿ ಮುರ್ಮು ಅವರ ರಾಷ್ಟ್ರಪತಿ ಇದಾರ.
ಹಾ ಮುರ್ಮು ಅವರು ರಾಷ್ಟ್ರಪತಿ ಅದಾರ.
ಹೌದ?
ಯಾಕಂದ್ರೆ ಈ ಎಲ್ಲ ಸಿದ್ದರಾಮಯ್ಯ ಗಿದ್ದಲು ಈ ಮೋದಿ ಗಿದ್ದಲು ರಾಷ್ಟ್ರಪತಿ ಆಗ್ಯಾಳ ದ್ರೌಪದ ಮುರ್ಮು.
ಆಗ್ಯಾಳವ. ಹಾ.
ಆಕೆ ಆಕೆ ಏನು ಆರ್ಡರ್ ಕೊಟ್ಟಾರ ಇವರೆಲ್ಲ ಅದನ್ನೆಲ್ಲ ಸ್ವೀಕರಿಸ್ಯಾರ.
ಏ ಏನಾಯ್ತು ನಿಮ್ ನಿಮ್ ಸಿದ್ದರಾಮಯ್ಯಂದ ಏನಾಯ್ತು?
ಹೌದೌದ್ರಲ್ಲ?
ಏನ್ ಹೇಳತ್ತಿದಿ?
ಮನೆ ಮನೆ ಆಗೈತಿ ನೋಡಿದಿ ಎಲ್ಲ ಟಿವಿಯಾಗ ಮೊಬೈಲ್ದಾಗ ನೋಡಕ್ ಸದ್ಯ ಮೊಬೈಲ್ದಾಗ ಸದ್ಯ ಬರ್ತದ ನೋಡು.
ಹಾ.
ಹೋದ್ರ
ನಮ್ಮದ ಶಕ್ತಿ ಅಂದ್ರೆ ಭಾಳ ದೊಡ್ಡ ಕೆದಾಳ ತಮ್ಮ.
ಏ ದೊಡ್ಡಕ್ಕಿದಾಳವ
ಶಕ್ತಿ ಅಂದ್ರೆ ಸಾಮಾನ್ಯ ಅಲ್ಲ, ಶಕ್ತಿದಿಂದನ ಸದ್ಗತಿ ಐತಿ ಅಂತ ಹೇಳಿದ್ನ.
ಅಲ್ಲದ. ಹಾ
ಹೇಳಿದಿರ್ಲ
ಮತ್ತೆ ಇವು ಬ್ಯಾರೆ ತಂದಾನ, ಅದ ನಡಿಲ್ರಿ, ಬರೇ ಮಾತಾಡೋದು ಬೇಡ.
ಹಂಗ ತರ.
ಹಾ.
ಸ್ವಲ್ಪ ಒಂದು ಚೌಕ ಪದ ಆಗಲಿ.